ಹೋಗ್ರ ಊಟ ಮಾಡೋಗಿ.
ಅಯ್ಯೋ ಮಾಡಕತ್ತೆ ಸುಮ್ಮನಿರಿ ಬಿಟ್ಟೆಮ್ಮ. ಅಯ್ಯೋ ಏನು ಊಟ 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 ಸುಮ್ಕಿರಿ, ಕುಂತಂಗೆ ಕುತ್ಕತೀವಲ್ಲ, ಊಟ ಅರ್ಗಕ್ಕಿಲ್ಲ. ನೀವು ನೋಡ್ರಿ ಹೊಲ್ತಾಗ ಬರ್ತೀನಿ ಅಂದ್ರೆ ಕರ್ಕೊಂಡು ಹೋಗಿಲ್ಲ ಅಂತೀರಿ. ಬಂದರೆ ಅಲ್ಲಸಿ ಕೈ ಬಾಯಿ ಆಡ್ಸಿದ್ರೆ ಹೊಸಿ ಊಟನಾರ ಆಗ್ತದೆ. ಕುಂತು ಮಾಡ್ತಲೆ ಕುತ್ಕೋಬೇಕು, ಇನ್ನೇನು ಬಿಟ್ಟೆಮ್ಮ.
ಅಯ್ಯೋ ನನಗೆ ಕೆಲಸ ಇಲ್ಲ ಹೊಲ್ತಾವ ಸುಮ್ಮನಿರಿ, ನೀವೇನು ಮಾಡಕ್ಕೆ ಹೊಲ್ತಕ್ಕೆ ಬಂದಿರಿ?
ಅಯ್ಯೋ ಕುಂತು ಕುಂತು ಹಸಿ ಬೇಜಾರಾಕಿಲ್ಲ ಕಣ್ ಬಿಟ್ಟೆಮ್ಮ.
ಅಯ್ಯೋ ಆದ್ರಾಯ್ತು ಸುಮ್ಕಿರಿ. ಟಿ ವಿ ಹಾಕಿಲ್ವ? ಟಿ ವಿ ಹಾಕಿಸ್ಕೊಂಡು ನೋಡಿ ನೋಡ್ರು, ಹಾಕೊಂಡು ಟಿ ವಿಯ ಧಾರಾವಾಹಿ ಪರವಾಯ.
ಅಯ್ಯೋ ಯಾವ ಧಾರಾವಾಹಿ ಬೇಡ ಏನು ಬೇಡ, ಸುಮ್ಕಿರಿ ಅತ್ತಾಗೆ. ನಮ್ಮದೇ ಒಂದು ಧಾರಾವಾಹಿ ಕುಂತದೆ.
ಪರವಾಗಿಲ್ಲ ಸುಮ್ಕಿರಿ ನೀವು, ಮನೆ ಕಳಿ ಮಧ್ಯಾಹ್ನ ಹೊತ್ತು ಬಂದ ನಂತರ ಹೊಲ್ತ ಕರ್ಕೊಂಡವ್ರು ಏನಂದರು ಚಂದ್ವ?
ಅಲ್ಲಕಂಡ್ ಬಿಟ್ಟೆಮ್ಮ, ಯಾರೇನನ್ನಕ್ ಬಂದರು ನೀವು ಸರಿ ಬಿಡಿ. ಯಾರೇನಂದರು ಯಾರು ಅವ್ರಂಗಂತಾರೆ ಇವ್ರಂಗಂತಾರೆ ಅಂದರೆ ನಾವು ಜೀವನ ಮಾಡೋಕ್ಕಾಗದ. ಬಂದ್ರೇನ ಹಾಕಿ
ಬೇಡ ಬೆಳಕತ್ತೆ ಆರಾಮಾಗಿರಿ. ಏನು ಹಾಕ್ಲಿಕ್ಕೆ ಏನು ಯಾರೋ ಕಣೆ ನಂಟ್ರು ಬಂದರ ಕಣೆ, ಊಟ ಉಣ್ಬೇಕಾದ್ರೆ ಕೈ ತುತ್ತು ಬಿದ್ದಾಯ್ತು.
ಒಲೆನು ಮರು ಅಂತ ಮರಿತಿತ್ತು ಕಣೋ, ಯಾರು ನಂಟ್ರು ಬರ್ಬೋದು.
ಬಂದ್ರೆ ಇನ್ಯಾರು ಬಂದರು? ಬಂದ್ರೆ ಗಾಯತ್ರಿಯವರೇ ಬರಬೇಕು.
ಹ್ಞೂ ಬಂದ್ರೆ ಇನ್ಯಾರು ಬಂದರು ಬಂದ್ಗಿಂದರ ಕಣೆ. ಈಗ ಹೋಗಳ ಗಾಯತ್ರಿ ಬರೋದು ಕಾಣೆ ಕತೆ ಹೇಳಿ, ಅವ್ಳ ಗನ್ಗಿಂಡ ಬಂದ್ಗಿಂದದೇನೋ ಬಂದ್ರಲ್ಲ ಮತ್ತೆ ನೆನ್ಸ್ಕೊಂಡಷ್ಟು ನಂಟ್ರು.
ಅದೇನೋ ಕಣಪ್ಪ. ಚಂದಾಗಿದ್ದೀರಾ ತಾಯಮ್ಮ? ಓ ಅಮ್ಮ ಚೆನ್ನಾಗಿದ್ಯಮ್ಮ? ನಮ್ದು ಏನು ಚಂದ ಕಂದ, ನೀವು ಚೆನ್ನಾಗಿರ್ಬೇಕು ಕಣವ್ವ. ಚೆನ್ನಾಗಿದ್ದೀರಾ ಬಿತ್ತಮ್ಮ? ಹ್ಞೂ ಚೆನ್ನಾಗಿವ್ನಿ. ಬನ್ನಿ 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 ನಡ್ರಿ ಒಳಿಕೆ.
ಅಕ್ಕ ಚೆನ್ನಾಗಿದೀಯಾ? ಚೆನ್ನಾಗಿದೀಯಮ್ಮ?
ಹ್ಞೂ ಚೆನ್ನಾಗಿವ್ನಿ, ನೀನು ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿನಿ ಕನಕ. ಚೆನ್ನಾಗಿದೀಯಮ್ಮ?
ಹ್ಞೂ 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 ಚೆನ್ನಾಗಿವ್ನಿ ಕಣವ್ವ, ಚೆನ್ನಾಗಿವ್ನಿ. ಹ್ಞೂ ನೀವು ಎಲ್ಲರೂ ಚೆನ್ನಾಗಿರ್ಬೇಕು, ನಮ್ದು ಯಾವ ಚಂದ. ಯಾಕಂಗಂದಿಯೇ ನೀನು ಚೆನ್ನಾಗಿರ್ಬೇಡ್ದಮ್ಮ? ನೀನು ಸರಿ ಬಿಡಮ್ಮ, ಅದಕ್ಕಂಗಂದಿಯೇ ನೀನು ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು, ಸರೂರು ಚೆನ್ನಾಗಿರ್ಬೇಕು, ಎಲ್ಲ ಚೆನ್ನಾಗಿದ್ದಾಗಲೇ ನೋಡಕ್ ಚಂದ ಅಲ್ವಾ? ಏನು ಚಂದ ನಮ್ದು ಹಾಕವ. ಎಲ್ಲ ನಿಮ್ಮ ತಾಯಮ್ಮ ಕಾಣ್ತೇನೆ ಇಲ್ಲ. ಅವಳು ಹೊಸಿಯ ಗುಂಡಿ ಪಂಡಿ ಅವೇನಾರು ಅವಕ್ಕೆ ಪಿಸ್ಕಾಕವು, ಏನಾರು ಆಳ್ಮನೆ ಡಿಗ್ ಡಿಗ್ ಜನಾಗ ಆಗ್ತಾವಲ್ಲವ, ಅವೆಲ್ಲ ತೀರೋಗ್ಬಿಟ್ಟಿದ್ದು ಅಂದ್ಬಿಟ್ಟು ಸಿಟಿಗೆ ಓಡ್ ಬರ್ತೀನಿ ಅನ್ಕ ಹೋದ್ಲು, ತಗಬತ್ತೀನಿ ಅಂದ್ಬಿಟ್ಟು. ಓಹೋ ಓಲಿ ಓಲಿ ಸುಮ್ಮನಿರ್ಕಂದ ಓಲಿ ಇದ್ದಾಳೇನೋ ಅಂತಾನೆ ಬಂದಿದ್ದು, ಇನ್ನೇನೋ ಬತ್ತಾಳೆ ಕತ್ ಸುಮ್ಕಿರಿ. ನಡ್ರಿ ಒಳಿಕೆ ನಡ್ರಿ ಬಿತ್ತಮ್ಮ, ಕಾಪಿ ಮಾಡ್ಕೊಟ್ಟನು. ಏನು ಬೇಡ ಸುಮ್ಮನಿರಿ. ಅಯ್ಯೋ ಇವಮ್ಮ ಏನು ಅರ್ಥ ಕಾಕತ್ಕೊಂಡ್ರು ಏನಂತೆ ಅದೇ ಇವಳನ್ನ ಸುನೀತನ ಸುನೀತನ ಮದುವೆ ಮಾಡ್ಕೊಳಕ್ಕೆ ಮೊಮ್ಮಗನ್ಗೆ ಮಾಡ್ಕೊಟಾರ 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 ಅನ್ಕಂಡು ಏನು ನನ್ನ ಜೀವ ತೆಗಿತಾ ಕೂತದೀವಮ್ಮ. ವಾ ಬೇಜಾರು ಮಾಡ್ಕೋಬೇಡಕ್ಕಂತ ಅಯ್ಯಮ್ಮ, ಹಿಂಗಂತದಲ್ಲ ಅಂತ. ನೀನಿರೋ ಗಂಟ ಏನು ಬೆಣ್ಣಿಗೆ ಏತ್ನಿಲ್ಲ, ಎತ್ತು ತಾಯಿಗಿಂತ ಹೆಚ್ಚಾಗಿ ನೀನು ನೋಡ್ಕತ್ತೀಯ. ನಾಳೆ ದಿವಸಕ್ಕೆ ನಿನಗೇನಾರ ಹುಡುಕ್ತು ದುಂಟು. ಇವತ್ತಿನ ಕಾಲದಲ್ಲಿ ನಿನಗೆ ಗೊತ್ತಲ್ಲವ್ವ, ಈಗ ಕುಂತಿರ್ತೀವಿ ನನ್ಗಳಿಗೆ ಆಲೆಯ ಸತ್ತೆ ಹೋದ್ರಂತೆ ಹಂಗೆ ಹಿಂಗೆ ಅಂತ ಕೇಡ್ಗಾಲ ಕಣವ, ಕೇಡ್ಗಾಲ ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇಟ್ಟಂಗೆ ಏನಾರೇ ಹೆಚ್ಚು ಕಮ್ಮಿ ನಿನ್ಗಾದ್ರೆ ಬೆಣಂಗ್ ದಿಕ್ಕ್ಯಾರು? ಅಯ್ಯೋ ನಾನು ಅದನ್ನೇ ಯೋಚನೆ ಮಾಡ್ತೀನಿ ಕಣಮ್ಮ, ನಾನು ಅದನ್ನೇ ಯೋಚನೆ ಮಾಡ್ತೀನಿ. ಏನು ಮಾಡಿಯೇ ಅದಕ್ಕೆ ಅವ್ವ, ನನ್ನ ಮೊಮ್ಮಗ ಅವನೇ, ಅವನೇನು ಮದುವೆ ಆಗಿಲ್ಲ ಕಣವ್ವ, ಇನ್ನು ಬಯ ಇದೇ ಮೊದಲನೇ ಮದುವೆನೆಯೇ. ಅವನು ಮಾಡ್ಕೊಳ್ಳೋದ ಅಂದ್ಬಿಟ್ಟು ಅವತ್ತಿಂದನೂ ಹೇಳ್ತಾ ಇದೆ ಭಾಗ್ಯನ್ಗೆ, ಅವ್ವ ಹೋಗ್ಬಿಟ್ಟು ಬರುಮ ಬವ್ವ ಬವ್ವ ಅಂತ. ಅವಳು ಕರ್ಕ ಬರೋಕ್ಕಿಂದು ಮುಂದೆ ನೋಡಿ ನೋಡಿ ಇವತ್ತು ಕರ್ಕ ಬಂದ್ಲು ಕಣವ.
ಮುಚ್ಕೊಂಡು ಏನು ನ್ಯಾರ ನ್ಯಾರ ಮಾತಿರಬೇಕು, ಎದ್ದೋಗ ಮಾತು ಬಿದ್ದೋಗ್ಲಿ. ಹಾಂ, ಮಾಡಿಕೊಡ್ರಿ ತಾಯಮ್ಮ, ಮಾಡಿಕೊಡಿ. ಅವೆಣ್ಣ ಚಂದ ನೋಡ್ಕತ್ತೀವಿ, ಮಾಡಿಕೊಡು. ಅಯ್ಯೋ ನೀನೊಂದು ಓಸಿ ಜನ ಬರ್ಲಿಲ್ಲ ಕಣಮ್ಮ, ಓಸಿ ಊರ್ನವ್ರು ಬಂದಿಲ್ಲ. ಯಾವ ಊರವ್ರು ಬಂದರು ಒಪ್ಪಕ್ಕಿಲ್ಲ ಅವಳು. ಬೇಡ ಬೇಡ ಬೇಡ, ಆ ಮಗಿನ ನಾನು ಹೆಂಗೆ ಬಿಟ್ಟುಟ್ಟೋಗನೆ, ಅವನಾರೇ ಅಪ್ಪ ಅನ್ಸ್ಕೊಂಡನಾರೇ ಬಿಟ್ಟುಟ್ಟೊಂಟೋದ ಮಗಿನ. ಈ ಜನ್ಮಕ್ಕೆ ಅವನೊಬ್ಬನೇ ಸಾಕು ನನಗೆ, ಇನ್ಯಾವ ಮದುವೆ ಬೇಡ ಏನು ಬೇಡ, ಅವ್ನ ಮದುವಾಗ ಅನ್ಭವಿಸಿರೋದೇ ಸಾಕು ನಾನು ಅಂದ್ಕೊಂಡು ಯಾದ್ಗೆ ಗುಂಡಾಕಬಿಟ್ಟವಳೆ. ಏನವ ಮಾಡೋದು, ಏನು ಮಾಡೋದು ಹೇಳು ಮತ್ತೆ. ಯಾದ್ಗೆ ಗುಂಡಾಕಬಿಟ್ಟವಳೆ ಕಣವ, ಏನು ಹೇಳೋದು ಹೇಳಿ. ಅಯ್ಯೋ ಸುಮ್ಕಿರಿ ಬಿಕ್ತೆಮ್ಮ, ಮಾತಾಡಿ ಸರ್ ಮಾಡೋದು. ಇವ್ರ ಮೊಮ್ಮಗನು ಒಳ್ಳೇದೇ, ಇವ್ರ ಸಾಸು ಹೊಸಿ ಒಳ್ಳೆಯವಳಲ್ಲ. ಎಲ್ಲಿರೋದವರು? ಅಯ್ಯೋ ಅದೊಂದು ಕತೆ ಕಣವು. ಆಳ್ಗರಿ ಮುಂಡೆ ಮಗ, ನನ್ನ ಮಗವೇ ಸರಿಲ್ಲ. ಕುಡ್ದ್ಬಿಟ್ಟು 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 ಅವೆಣ್ಣ ನೆಮ್ಮದಿ ಕೊಡ್ತಿತ್ತಿಲ್ಲ. ಅಷ್ಟು ಉದ್ದ ಇದ್ರುವೆ ಮಗ ಏನು ಜಗಳಕ್ಕೆ ಮರು ಅನ್ಕೊಂಡು ಹೋಗೋನು. ಅದಕ್ಕೆ ನೋಡಿ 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 ರೋಸಿಟ್ಟೋಗಿ ಅಪ್ಪನ ಮನೆಗೆ ಹೊಂಟೋದ್ಲವಳು. ಅಲ್ಲೂ ಯಾರೂ ಇಲ್ಲ, ಇವಳು ಒಬ್ಳೇ, ಒಪ್ತಾಯಿಗೆ ಒಬ್ಳೇ ಮಗಳು, ಸರಿಯಾ? ಒಪ್ತಾಯಿಗೆ ಒಬ್ಬ ಮಗಳಾದಾಗ ಹಿಂಗೆಲ್ಲ ಹಿಂಸೆ ಕೊಡ್ತಾರ ಅಂದ್ಬಿಟ್ಟು ಕರ್ಕೊಂಡೋಗಿ ಇರ್ಸ್ಕೊಂಡಿದ್ರು ಅವ್ವ. ನಾನು ಮಾತ್ರ ಹೋಗೋದು ಬರೋದು ಹಿಂಗೆಲ್ಲ ಇದು ಮಾಡ್ತಿದ್ದೆ. ಅವರು ಬತ್ತಿದ್ರು, ಬಂದ್ರುವೆ ಈ ಮುಂಡೆ ಮಗ ನನ್ನ ಮಗ ಇವನೇ ಸರಿಲ್ಲ, ಜಗಳ ಮಾಡಿ ಜಗಳ ಮಾಡಿ ಓಡ್ಸೋನು. ಈಗ ಅಲ್ಲೇ ಅವರೇ ಮನೆ ಕಟ್ಕೊಂಡು ಚಂದಾಗ ಅವರೇ ಅನುಕೂಲವಾಗಿ ಅವರೇ ಮನೆ ಕಡೆ ಅವನುವೇ ಕೂತ್ಕೋಬೇಕಲ್ಲ. ಕೆಲಸ ಇದ್ದಾಗ ಅವ್ರು ಹೊಲ್ದಲ್ಲಿ ಮಾಡ್ತಾನೆ. ಮೂರ್ನಾಲ್ಕು ಎಕರೆ ಜಮೀನದೇ, ಹಾಂ ನಮ್ಮೂರಲ್ಲೂ ಜಮೀನಿಲ್ವ, ನಮಗೂ ಮೂರು ಎಕರೆ ಜಮೀನದೇ, ಅಲ್ಲಿ ಮನೆ ಕ ಕಟ್ಟವನೆ, ಕೂತ್ಕೊಂಡು ಕಾಲ ಕಳಿಬೇಕಲ್ಲ ಅಂದ್ಬಿಟ್ಟು ಕೆಲಸ ಇದ್ದಾಗ ಅವ್ರು ಹೊಲ್ದಲ್ಲಿ ಕೆಲಸ ಮಾಡ್ತಾನೆ, ಇಲ್ದ ಹೋದಾಗ ಗಾರೆ ಕೆಲಸ ಮಾಡೋಕೆ ಹೋಯ್ತಾನೆ ಕಣವ. ಒಂದು ಗಳಿಗೂ ಕೂತ್ಕೊಳ್ಳೋಕ್ಕಿಲ್ಲ, ಗೆಯ್ಯಕ್ಕೆ ಬಟ್ಟ ಆಡ್ತಾನೆ. ನಮ್ಮ ಅಮ್ಮಗ ಅಂತ ಹೇಳ್ತಾ ಇಲ್ಲ ಅವ್ವ, ಗಂಡು ಮಾತ್ರ ಒಯ್ದ ಒಸಿ ಒಳ್ಳೇದಲ್ಲ ಕಣವ. ನೋಡಿ ಅತ್ತಾಗೆ ಪಾಪ ವೆಣ್ಗು ದಿಕ್ಕಾಯ್ತದೆ. ನನ್ನ ಮೊಮ್ಮಗನಿಗೂ ಅವ್ವ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತ ನೋಡಿ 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 ಸುತ್ತಿ ಸುತ್ತಿ ಸಾಕಾಯ್ತು ಕಣವು. ಈಗ ಎಲ್ಲ ಗೌರ್ಮೆಂಟ್ ಕೆಲಸ ಅದು ಇದು ಅಂತಾರಲ್ಲ, ಅದಕ್ಕೆ ಇದು ಯಾಗೋ ಆಗೋ ಮಟ್ಟ ಕಾಣೆ. ಆಮೇಲೆ ನಿಮ್ಮ ಸುನಿತು ನಾನು ಓಡ್ನಲ್ಲ, ಒಳ್ಳೆ ಹೆಣ್ಣು, ನೋಡೋಕ್ಕೂ ಲಕ್ಷಣವಾಗದೆ ಗುಣಮನವಾಗದೆ, ಮಾಡ್ಕೊಳ್ಳಮ್ಮ ಅಂತ ನಾನು ಹಂಗಂತ ಅನ್ಕೊಂಡೆ ಕಣವ.
ಅಲ್ಲ ಕಣಮ್ಮ, ನೀನೇನೋ ಅನ್ಕೊಂಡಿದ್ಯಾ, ಆ ಹುಡ್ಗನ್ಗೆ ಹೇಳಿದ್ದೀರಾ?
ಹ್ಞೂ ಹೇಳ್ದೆ ಕಣವ, ಹೇಳ್ದಾನೆ ಬಂದನ. ಹೇಳ್ದೆ ಒಂದು ಮಗು ಇದ್ದದಂತೆ ಕಣಪ್ಪ, ಈ ಥರ ಈ ಥರ ಹಿಂಗೆ ಗಂಡ ತೀರೋಗಿದ್ದದಂತೆ ಅಂತ ಹೇಳಿದ್ಕೆ ಆಯಿತು ಬಿಡಮ್ಮ ಪಾಪ, ಏನು ಹಾಕಿಲ್ಲ ಬಿಡು ಪರವಾಗಿಲ್ಲ, ಆಯ್ತೀನಿ ಆಯ್ತೀನಿ ಕಣಮ್ಮ ಅಂದ್ಬಿಟ್ಟು ಹಂಗಂದ ಕಣವ. ಇರೋದು ಮಾತಾಡಬೇಕು ತಾಯಮ್ಮ, ಇಲ್ದೋದೆಲ್ಲನೂ ಮಾತಾಡಕ್ಕೆ ಹೋಗ್ಬಾರ್ದು. ಕೇಳ್ಕೊಂಡೆ ಬಂದೆ, ಅವ್ನು ಕೇಳ್ದಾನೆ ನಾನು ಹೆಂಗೆ ಬರೋಕ್ಕಾಗ್ಬಿಟ್ಟದು. ಆಯ್ತೀನಿ ಅಂದಮೇಲೆ ನಾನು ನೋಡಕ್ಕೆ ಬಂದಿರೋದು ಕಣವ. ಮಾಡ್ಕೊಡ್ ತಾಯಮ್ಮ, ಮಾಡ್ಕೊಡು ಪಾಪ, ಚೆನ್ನಾಗಿರ್ತದೆ ಹೆಣ್ಣು. ಅಯ್ಯೋ ಅಮ್ಮ ಬೇಡ ಅಂದನ, ನಾನು ಅದನ್ನೇ ಬೇಡ್ತಾ ಇರೋದು. ಆಗವ ಆಗು ಎಲ್ಲಾರೇ ಆಗು, ನನ್ನ ಕಣ್ಣು ಮುಂದ್ಗಡೆ ನಿನ್ನ ಮದುವೆಗೆ ಹೊಂಟೋಗ್ಬಿಟ್ರೆ ನೆಮ್ಮದಿ ಆಯ್ತದೆ. ನನಗೆ ಹೆಚ್ಚು ಕಮ್ಮಿ ಆಗ್ಕಿಂತ ಮುಂಚೆ ನಿನ್ನ ಮದುವೆ ಆಗ್ಬಿಟ್ರೆ ನಂಗೆ ನೆಮ್ಮದಿ.
ನಾನು ಇದ್ದಾಗಲೇ ನೀನು ಮದುವೆ ಮಾಡೋದು ನನಗೂ ಒಂಥರ ಸಾಯಕ್ಕೂ ನೆಮ್ಮದಿ ಸಿಗ್ತದಿಲ್ಲ, ಸಾಯಕ್ಕೂ ನೆಮ್ಮದಿ ಇರಕ್ಕಿಲ್ಲ. ಆಗು ಅಂತಾನೆ ನಾನು ಅಂತಿರೋದು. ನಾನು ನಿಮ್ಮ ಅತ್ತೆ ಅನ್ಕೋಬೇಡ, ನಿನ್ನ ತಾಯಿ ಅನ್ಕೋ. ನಾನು ನಿಂತಿ ತಾಯಿಯಾಗಿ ನಾನು ಮದುವೆ ಮಾಡ್ಕೊಟ್ಟನು, ನಿನ್ನ ತಲೆಗೆಡ್ಸ್ಕೋಬೇಡ ಆಗು ಅಂತೀನಿ. ಆಯ್ಕಿಲ್ಲ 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 ಈ ಮಾತ ಬಿಟ್ಟು ಇನ್ನೇನು ಮಾತಾಡಕ್ಕಿಲ್ಲ ಕಣಮ್ಮ. ಮಾತಾಡಿ ಒಪ್ಸಿದ್ರೆ ನಾನು ಮಾಡೋ ಜವಾಬ್ದಾರಿ ನಂದು ಕಣಮ್ಮ. ಮಾತಾಡ್ತೀವಿ ಸುಮ್ಕಿರ್ರು ಬಿಕ್ಕೆಮ್ಮ, ಮಾತಾಡ್ತೀವಿ ಸುಮ್ಕಿರಿ. ಇವು ಒಳ್ಳೆಯವರು ಜನಗಳು ನಾವು ನೋಡಿವಿ, ಇಲ್ಲಾಂದ್ರೆ ಖಾಲಿ ಪೋಲಿ ಆಗಿ ನಾನು ಕರ್ಕೊಂಡೆ ಬರ್ತಿತ್ತಿಲ್ಲ. ಭಾಳ ಒಳ್ಳೆ ಹುಡುಗನೇ ಅವ್ರು. ಅವನು ಅಷ್ಟೇ, ಅವ್ರ ಅಪ್ಪ ಕುಡಿತಾನೆ ಅನ್ನೋದು ಅಂದ್ಬಿಟ್ರೆ ಭಾಳ ಒಳ್ಳೆ ಜನಗಳೇ. ಅಲ್ಲೊಂದು ಮನೆ ಕಟ್ಟಿದಾರಂತ ಒಟ್ಟಿಗೆ ಅಲ್ಲೋಗಿ ನೋಡಿಲ್ಲ. ಇಲ್ಲಿ ಜಾಗ ಜಮೀನು ಎಲ್ಲ ಅದೇ. ಇಲ್ಲೂ ಅವನು ಒಬ್ಬನೇ ತಾನೆ ಮಗ, ಇನ್ಯಾರಿದ್ದರು? ಅಚ್ಚುಕಟ್ಟಾಗಿ ಇರ್ತಾಳೆ, ಮಾಡಿದ್ರು ಆಯ್ತದೆ. ಆಯ್ತು ಬರಲಿ, ನಾವೇ ಮಾತಾಡಕ್ಕಾಯ್ತದೆ ಬಿಡಿ. ಸರಿ ಬಿಕ್ಕೆಮ್ಮ, ಆಯ್ತು ಮಾತಾಡಿ ಮಾತಾಡ್ರು ಬಿಕ್ಕೆಮ್ಮ, ಏನೋ ಒಂದು ಒಳ್ಳೇದಾಯ್ತದೆ ನಾನು ಬೇಡ ಅಂದನವ. ಹೆಂಗೋ ಒಂದು ಒಳ್ಳೇದಾದ್ರೆ ಸಾಕು, ನಾನು ಅದನ್ನೇ ಕೇಳೋದು ಕಣವ, ಹೆಂಗೋ ನೆಮ್ಮದಿಯಾಗಿ ಇರಲಿ ಅಂತ. ಅವೇಣಗೊಂದು ಹೆಂಗೋ ಒಂದು ಭಾಳ ಸಿಕ್ಕೋರು ಸಾಕು, ಇನ್ನೇನು ಬೇಡ ಕಣವ ನಮ್ಗೆ, ಇನ್ನೇನು ಬೇಕು. ನಾನು ಸೊಸೆ ಅಂತ ಹೇಳ್ತಾ ಇಲ್ಲ, ಭಾಳ ಒಳ್ಳೆ ಮಗಳು ಮಾತ್ರ. ಅಯ್ಯಪ್ಪ, ಒಂದು ಆರ್ಕೋದಲ್ಲ ಮುರುಗ್ ಬಂದಿದ್ದಲ್ಲ, ಅಷ್ಟಷ್ಟು ಶ್ರೀಮಂತರೇ ಬಂದು ಕೇಳಿದ್ರು ಅವಳು ಒಪ್ನಿಲ್ಲ. ಏನೋ ಒಪ್ಕೊಂಡ್ರೆ ಆಯಿತು, ಒಂದು ಮನ್ಕಾಲ ಕಟ್ಲಿ, ಒಳ್ಳೇದಲ್ವಾ? ಇವಳಿಗೊಂದು ಆಸರೆ ಆಯ್ತದೆ. ಹೆಂಗೋ ಆಲಿ ಕೇಳಿ ನೋಡೋದು ಒಂದು ಮಾತು ಹೇಳಿ ಬಿಕ್ತೆಮ್ಮ, ಹೇಳಮ್ಮ ನೀನುವೇ. ಸರಿ ಬಿಡವ, ಆಯ್ತು ನಾವು ಮಾತಾಡ್ತೀವಿ ಮಾತಾಡ್ತೀವಿ ಬರಲಿ ಸುಮ್ಮನಿರವ, ಮಾತಾಡ್ತೀವಿ ಮಾತಾಡ್ಬಿಟ್ಟು ಒಪ್ಪಿಟ್ಟ ಮಾಡ್ಬಿಡು ಆಗಲಿ ಸುಮ್ಕಿರು, ಚೆನ್ನಾಗಿರ್ತಾಳೆ. ಆಮೇಲೆ ಅಮ್ಮ ಮಗಿನೂ ತಾಯಿನೂ ದೂರ ಮಾಡೋ ಮಾತು ಮಾತ್ರ ಇಲ್ಲಮ್ಮ. ಆಮೇಲೆ ಹಂಗೆ ಹಿಂಗೆ ಅನ್ನಂಗಿಲ್ಲ ಪಾಪ, ಮಗ ಅವ್ನಿಗೆ ಒಳಗೋರು ಅವ್ನು ಬಿಟ್ಬಿಟ್ಟು ಇರಕ್ಕಿಲ್ಲ. ಅವಳೇನೋ ಮದುವೆ ಮಾಡಿ ಕಳಿಸ್ಬಿಟ್ಟ ಮಗಿನ ತಾಯಿಯಿಂದ ದೂರ ಮಾಡೋದು, ನಮಗೆ ಮಗ ಬೇಡ ಅನ್ನೋದು ಇವೆಲ್ಲ ಇಲ್ಲ. ಅಚ್ಚುಕಟ್ಟಾಗಿ ಇಷ್ಟಪಟ್ಕೊಂಡು ಆಯ್ತೀನಿ ಅಂದ್ರೆ ಆಲಿ, ಇಲ್ಲ ಬಲವಂತ ಏನಿಲ್ಲ. ಎಲ್ಲಾನು ಮುಂದಾಗ ಮಾತುಕತೆ ಮುಗಿಸ್ಕೊಬಿಡ್ಬೇಕು. ಹ್ಞೂ ನಾನು ಎಲ್ಲನೂ ಹೇಳಿ ಕಣವ, ನಾನು ಹೇಳಿ ನೀನೇನು ಬರೋದು ಹೋಗೋದು ಇಲ್ದನೇ ಏಕ್ತು ಮದುವೆ ಮಾಡ್ಬಿಟ್ಟವ ಗೊತ್ತಾಯ್ತದೆಲ್ಲ. ನಲ್ವ ನಡುಂಟು ನಡ್ವಟಿಕೆಲಿ ಆಗಲೇ ಪತ್ತೆ ಹಚ್ಕೊಬೋದು. ಸುಮ್ಮನಿರಿ, ನನ್ನ ಮೊಮ್ಮಗ ಅಂತೇನಲ್ಲಕ್ಕ, ಸುಮ್ಮನಿರವ, ಚೆನ್ನಾಗಿ ನೋಡ್ಕತ್ತಾನಕ್ಕ, ಸುಮ್ಮನಿರಿ. ಸರಿ ಆಯಿತು, ಬಂದ್ಮೇಲೆ ಮಾತಾಡಿ. ಸರಿ ಆಯಿತು ಕಂತಾಯಮ್ಮ, ಬರಲಿ ಬರಲಿ.
ನಡೀರಿ ಒಳಿಕೆ ಎದ್ ನಡೀರಿ ಅಕ್ಕ, ನಡ್ರಕ್ಕ ನಡಿಯವ ನಡೀರಿ, ಒಂಚೂರು ಕಾಫಿ ಮಾಡಿ ಕೊಟ್ಟನು.
ಇಲ್ಲಾದ್ರೆ ಸುಮ್ಮನಿರು.
ಕೂತ್ಕೊಳ್ಳಿ ಮತ್ತೆ, ಕಾಯಿಸ್ಕೊ ಬರ್ತೀನಿ ಒಂಚೂರ.
ಕುತ್ಕೊಳ್ಳಿ, ನಾನೇ ಕಾಯ್ತೀನಿ ಬನ್ನಿ.
ಇರಿ, ಸಿಕ್ಕಿದ್ರೆ ಮಾತಾಡ್ತೀರಿ, ಕಾಯಿಸ್ಕೊ ಬರ್ತೀನಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.